ಅದ್ರ ಬಗ್ಗೆ.
ಕಾಳಿಪುರದ ಕಳ್ಳಸ್ವಾಮಿ ಬಗ್ಗೆ ಹೇಳೇ ಹೇಳಬೇಕು.
<laughs>
ಹುಲಿಕಲ್ ನಟರಾಜ್ ಅವರು, ಹುಲಿಕಲ್ ನಟರಾಜ್ ಸರು ಸಾಗರದಲ್ಲಿ ಒಂದಿಷ್ಟು ಇವೆಂಟ್ಗಳಾದಾಗ ಅವರು ಬರ್ತಾಯಿದ್ರು.
ಹ್ಮ್.
ಬಂದ್ಬಿಟ್ಟು ಅವರ ಒಂದಿಷ್ಟು ಪವಾಡ ಬಯಲು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು.
ಹ್ಮ್.
ಬುಕ್ಸ್ಗಳನ್ನು ಸೇಲ್ ಮಾಡ್ತಾಯಿದ್ರು. ಅದೆಲ್ಲ ಆದಮೇಲೆ, ಇವೆಂಟ್ ಆದಮೇಲೆ ನಾನು ಒಂದೆರಡು ಪುಸ್ತಕನ ತಗೊಂಡಿದ್ದೆ. ಸ್ಕೂಲಲ್ಲಿ ಹಿಂಗೆ ಒಂದು ಡ್ರಾಮಾ ಇದೆ ಅಂತ ಹೇಳಿದರು. ಡ್ರಾಮಾ ಮಾಡಬೇಕು, ಏನು ಡ್ರಾಮಾ ಮಾಡೋದು? ಓಕೆ, ಪವಾಡ ಬಯಲು ಮಾಡೋದೇ ಒಂದು ಡ್ರಾಮಾ ಮಾಡಿಬಿಟ್ರೆ ಹೆಂಗಿರುತ್ತೆ ಅಂತ ಅವರ ಪುಸ್ತಕನ ಇನ್ಫ್ಲೂಯೆನ್ಸ್ ಆಗಿಟ್ಕೊಂಡು ಅದರೊಳಗೆ ಒಂದು ನಾಲ್ಕು ಪವಾಡ ಬಯಲು ಮಾಡೋದನ್ನು ಇಟ್ಕೊಂಡು, ಅದು ಒಂದು ಅಜ್ಜಿ ಇರ್ತಾಳೆ, ನಾನೇ ಅಜ್ಜಿ, ಆವಾಗೂ ಅಜ್ಜಿ ಪಾತ್ರ ಹಾಕಿದ್ದೆ ನಾನು, ನಾನೇ ಅಜ್ಜಿ ಆಗಿದ್ದೆ.
ಹ್ಮ್. ಹ್ಮ್. <laughs> ಹ್ಮ್.
ನಮ್ಮನೇಲಿ ಒಬ್ಬ ಕೆಲಸದವನು ಇರ್ತಾನೆ, ಕೆಲಸದವನಿಗೆ ಒಂದು ಪಾಪು ಇರತ್ತೆ, ಇನ್ನೊಬ್ಬ ನನ್ನ ಮಕ್ಳು ಇರ್ತಾರೆ, ಹಾಗೆಲ್ಲ ಆಯಿತು.
ಹ್ಮ್.
ನನ್ನ ಫ್ರೆಂಡ್ ಅರುಣ ಅಂತ ಒಬ್ಬ ಇದ್ದಾನೆ, ಅವನೇ ಅದರಲ್ಲಿ ಕಳ್ಳಸ್ವಾಮಿ.
ಆ.
ಸೊ ಆ ಒಂದು ಡ್ರಾಮಾದಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ನೀವು ಈ ಮನೆಯಲ್ಲಿ ನಿಧಿ ಇದೆ, ಅದನ್ನು ತೆಗಿಬೇಕು ಅಂದರೆ ನರಬಲಿ ಕೊಡಬೇಕು ನೀವು ಅಂತ ಹೇಳಿ.
ಹ್ಮ್.
ನರಬಲಿ ನಾನು ನನ್ನ ಮೊಮ್ಮಕ್ಕಳು ಯಾಕೆ ಕೊಡಲಿ, ಕೆಲಸದ ಮಗಂಗೆ ನರಬಲಿ ಕೊಟ್ಟರೆ ಆಗತ್ತಲ್ಲ ಅಂತ ಇದೊಂಥರ ಕಂತ್ರಿ ಅಜ್ಜಿ ಕ್ಯಾರೆಕ್ಟ್ರು.
ಹಾ, ಹಾ, ಹಾ.
ಸೊ ನಾನು ಹಂಗೆ ಪ್ಲ್ಯಾನ್ ಮಾಡ್ತೀನಿ.
<chuckles>
ಆವಾಗ ಕೆಲಸದವನು ಏನು ಮಾಡ್ತಾನೆ, ಈ ಥರ ಒಬ್ಬ ಸ್ವಾಮೀಜಿನ ಥರ ಹುಡುಕಿ, ಅಲ್ಲ, ಸೊ ಆ ಸ್ವಾಮೀಜಿ ಫಸ್ಟ್ ನಮ್ಮ ಮನೆಗೆ ಬರ್ತಾನೆ. ಬಂದ್ಬಿಟ್ಟು ಅವನಿಗೆ ಏನೋ ಹಾಲಿನ ಅಭಿಷೇಕ ಮಾಡಿ ಕಾಲಿಗೆ ಅಂತಾನೆ. ಕಾಲಿಗೆ ಹಾಲಿನ ಅಭಿಷೇಕ ಮಾಡ್ತೀವಿ, ನಿಮ್ಮನೇಲಿ ಇದೆಯೋ ಇಲ್ಲೋ ಅಂತ ಸರ್ಚ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಚಾಪೆ ಹಾಸಿ ಅಂತ ಅಂತಾನೆ.
ಹ್ಮ್.
ಚಾಪೆ ಮೇಲೆ ಹೋದರೆ ಅವನ ಹೆಜ್ಜೆಟಲ್ಲೆಲ್ಲ ಫುಲ್ ರಕ್ತ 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 ರಕ್ತ. ಅದು ನಾವು ರಿಯಲ್ ಆಗಿ ಸ್ಟೇಜಲ್ಲಿ ನಾವು ಮಾಡಿದ್ವಿ ಅದನ್ನು. ಅವ್ನ ಹೆಜ್ಜೆ ಫಸ್ಟ್ ನಾವು ಕಾಲಿಗೆ ಹಾಲಿನ ಅಭಿಷೇಕನೇ ನಾವು ಮಾಡ್ತೀವಿ, ಅದಿಡ್ತಾ ಹೋದರೆ ರಕ್ತ ರಕ್ತ ಆಗ್ತಾ ಹೋಗುತ್ತೆ.
ಹೌದು.
ಈ ಥರ ಎಲ್ಲ ಎಕ್ಸ್ಪೆರಿಮೆಂಟ್ ಮಾಡೋದು. ಆಮೇಲೆ ಅವನು ಕೆಲಸದವನು ಕಂಡು ಹಿಡಿತಾನೆ ಇದನ್ನು ಹೆಂಗೆ ಅಂತ.
ಹಾ.
ಅವ್ರೇನು ಮಾಡ್ತಾರೆ, ಕಾಲಿಗೆ ಹಾಲಂತ ಹೇಳ್ಬಿಟ್ಟು ಸುಣ್ಣದ ನೀರು ಹಾಕ್ತಾರೆ, ಚಾಪೆ ಮೇಲೆ ಅರ್ಶಿನ ಹಚ್ಚಿಟ್ಟಿರ್ತಾರೆ.
ಓಹ್!
ಸುಣ್ಣ ಮತ್ತು ಅರ್ಶಿನ ಕಾಂಬಿನೇಷನ್ ಆಗ್ಬಿಟ್ಟು ಅದು ರೆಡ್ ಕಲರ್ ಕೆಂಪಾಗತ್ತೆ, ರಕ್ತ ಥರ ಹೆಜ್ಜೆ.
ಕೆಂಪಾಗುತ್ತೆ.
ಸೊ ಈ ಥರ ಫಸ್ಟ್ ಹಾಫು ಫುಲ್ ಹಿಂಗೆ ಅವ್ನ ಪವಾಡ. ಆವಾಗ ರಂಗಿತರಂಗ ಅಂತ ಒಂದು ಸಿನಿಮಾ ಬಂದಿತ್ತು. ರಂಗಿತರಂಗದಲ್ಲಿ ತೈ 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 ಅಂತ ಹೇಳಿ ಒಂದಿತ್ತು ಗೊತ್ತಾ.
ಹೌದೌದು.
ನಮ್ಮ ಇವನಿಗೆ ಅರುಣನಿಗೆ ಅದೇ ಥರನೇ ಏನೋ ಗರಿ ಎಲ್ಲ ಹಾಕಿ ಹಾಗೆ ರೆಡಿ ಮಾಡಿದ್ವಿ. ಅವನು ಹಾಗೆ ಮಾಡೋದು, ಅವನು ಕುತ್ಕೊಂಡು ಇನ್ನೂ ನಾಲ್ಕು ಪವಾಡಗಳು, ಅದು ನಂಗೆ ಅದು ನೆನಪಿಲ್ಲ.
ಹ್ಮ್.
ಆ ಥರ ಪವಾಡಗಳನ್ನೆಲ್ಲ ನಾವು ಇಟ್ಕೊಂಡು ಫಸ್ಟ್ ಬರ್ತಾನೆ ಅಜ್ಜಿ ಹೌದು ಹೌದು ಅಂತ ಎಲ್ಲ. ಅಂದರೆ ಇವಾಗ ತುಂಬ ಹೆದರು ಬಿಡ್ತಾರೆ ಹಳ್ಳಿ ಕಡೆ, ಹಾಗೇನೆ ಏನಾದರೂ ಒಂದು ನೋಡ್ಬಿಟ್ರೆ ಹೌದು ಇದಾಗಿದೆ ಅಂತ ಅಜ್ಜಿ ಹಂಗೆ ನಂಬುತ್ತೆ.
ಹೆದರು ನಂಬ್ಬಿಡೋದು. ಹ್ಮ್.
ಆಮೇಲೆ ಅಲ್ಲಿ ಕೆಲಸದವನು ತುಂಬ ಬ್ರಿಲಿಯಂಟ್ ಇರ್ತಾನೆ, ಅವನು ಹೋಗಿ ಹುಡುಕಿ TV ಅವ್ರನ್ನೆಲ್ಲ ಕರೀತಾನೆ. TV anchor ನನ್ನ ತಮ್ಮ ತಂಗಿನೇ ಆ್ಯಂಕರಿಂಗ್ ಮಾಡಿದ್ರು, ಅವ್ರಿಗೆ ನಾನು ಈ ಮೈಕೆಲ್ಲ ನಾ ರೆಡಿ ಮಾಡಿದ್ದೆ.
ಹಾ.
ಸೊ ಅವರು TV ಬರ್ತಾರೆ, ಇಲ್ಲಿ ನೋಡಿ ವೀಕ್ಷಕರು ಇದು ಹಿಂಗಾಗಿದೆ ಹಿಂಗಾಗಿ, ಆಮೇಲೆ ಅಜ್ಜಿನ ಸಿಕ್ಕಾಕ್ಸ್ತೀವಿ.
<laughs> ಯೆಸ್.
ಸೊ ಅದೊಂದು ಡ್ರಾಮಾ, ಕಾಳಿಪುರದ ಕಳ್ಳಸ್ವಾಮಿ ಅಂತ ಹೇಳಿ.
ಕಳ್ಳಸ್ವಾಮಿ. ಬಟ್ ಅಂದ್ರೆ ಡೆಫಿನೆಟ್ಲಿ maja bharatha ಮಾಡಕ್ ಮುಂಚೆನೆ ನೀವು ಒಂದು ಪ್ರಾಪರ್ಟಿ ಮಾಡೋದಿರ್ಬೋದು, ಆರ್ಟಿಸ್ಟ್‌ನ ಸೆಟ್ ಮಾಡಿ ಒಂದು ಪೂರ್ತಿ ಒಂದು ನಾಟಕನ ಮಾಡಿದೀರ.
<laughs> ಯಾ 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 ಹೌದು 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 ಮಾಡಿದ್ದೀನಿ.
ಈ ಬರೆಯೋ ಹವ್ಯಾಸನೂ ಅವಾಗಿಂದ ಶುರು ಆಗಿದ್ದಾ?
ಹೌದು, ಅವಾಗ ನಾನು ಡ್ರಾಮಾಗಳು ಬರೀತೆ, ಬಟ್ ಇವಾಗ ಸ್ವಲ್ಪ ಇಂಟ್ರೆಸ್ಟ್ ಯಾಕೋ ಕಮ್ಮಿ ಆಗಿದೆ.
ಹ್ಮ್.
ನಾನು ಅದನ್ನು ರೂಢಿ ಮತ್ತೆ ಮಾಡ್ಕೋಬೇಕು.
ಹ್ಮ್. ಹ್ಮ್.
ನಾನು ಒಂದಿಷ್ಟು ಕವನಗಳನ್ನು ಬರೆದು ಒಂದು ಪುಸ್ತಕ ಇದೆ ನನ್ನ ಚಿಕ್ಕದು,
ಹ್ಮ್.
ಏನು ಎಂಥದ್ದು, ಕೇಳಲು ಇಂಪು ನೋಡಲು ತಂಪು, ಆ ಥರ ಎಲ್ಲ ನಾನು ಒಂದಿಷ್ಟು ನಾ ಬರೆದಿಟ್ಟಿದ್ದೀನಿ. ಅದು ಎಲ್ಲಿದೆಯೋ ಏನೋ ಗೊತ್ತಿಲ್ಲ. ನನಗೆ ತುಂಬ ಇಂಟ್ರೆಸ್ಟ್ ಇತ್ತು ಏನಾದರೂ ಒಂದು ಅನ್ಸಿದ್ರೆ ನಾ ಬರೆಯುವಂಥದ್ದು.
Yeah.
ಇವಾಗ ಅದಿಲ್ಲ.
Yeah.
ಬಟ್ ಬರೆದು ಏನೋ ಈ ಥರ ಹುಡುಕಿ ಮಾಡಿ ಒಂದು ನಿಮಿಷ ಸುಮ್ಮನೆ ಕೂತ್ಕೊಳ್ಳೋದು ನನ್ನ ಹಣೆ ಬರದಲ್ಲೇ ಇಲ್ಲ ಅದು.